Good afternoon friends. ನಾವು ಯಾವಾಗಲೂ ಬಳಸುವ ಇಂಗ್ಲೀಷ್ ಶಬ್ದಗಳನ್ನ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word three zero double five elder, E L D E R, elder ಅಂದರೆ ದೊಡ್ಡವರು. ಎಲ್ಡರು ಸನ್ನು ಅಂದರೆ ದೊಡ್ಡ ಅಣ್ಣ, ಸಾರಿ, ದೊಡ್ಡ ಮಗ ಅಂತ ಆಗುತ್ತೆ. ಎಲ್ಡರು ಬ್ರದರ್ ಅಂದರೆ ದೊಡ್ಡ ಮಗ, ಅಣ್ಣ ಅಂತ ಆಗುತ್ತೆ. ದೊಡ್ಡ ಮಗ ಅಂತ. ಎಲ್ಡರು ಬ್ರದರ್ ಅಂದರೆ ದೊಡ್ಡ ಮಗ, ದೊಡ್ಡ ಅಣ್ಣ. ಎಲ್ಡರು ಸಿಸ್ಟರ್ ಅಂದರೆ ದೊಡ್ಡ ಅಕ್ಕ. ಹಾಗೆ three zero five six younger, Y O U N G E R, younger ಅಂದರೆ ಚಿಕ್ಕವರು. ಯಂಗರು ಸನ್ ಅಂದರೆ ಚಿಕ್ಕ ಮಗ. ಯಂಗರು ಬ್ರದರ್ ಅಂದರೆ ಸಣ್ಣ ತಮ್ಮ. ಯಂಗರು ಸಿಸ್ಟರ್ ಅಂದರೆ ಚಿಕ್ಕ ತಂಗಿ ಅಂತ ಆಗುತ್ತೆ ಅಥವಾ ತಂಗಿ ಅಂತ ಆಗುತ್ತೆ. ನಂತರ three zero five seven function, F U N C T I O N, function ಅನ್ನಬೇಕು. ಫಂಕ್ಷನ್ ಅಂದರೆ ಸಮಾರಂಭ. ಫಂಕ್ಷನ್ ಅಂತ ಹೇಳಿದರೆ ಸಮಾರಂಭ. ಯಾವುದೇ ಕಾರ್ಯಕ್ರಮದ ಸಮಾರಂಭ ಅಂತ ಹೇಳ್ಬೋದು, ಯಾವುದೇ ಕಾರ್ಯಕ್ರಮದ ಫಂಕ್ಷನ್ ಅಂತ ಹೇಳೋಕ್ಕಾಗುತ್ತೆ. ನಂತರ three zero five eight debate, D E B A T E, debate ಅಂದರೆ ಚರ್ಚೆ. ನಂತರ three zero five nine public, P U B L I C, public ಅಂದರೆ ಸಾರ್ವಜನಿಕ. ಈಗ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಬುದ್ಧಿವಂತರಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.